ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಪಂಚಾಯತಿಂದ ಗ್ರ್ಯಾಂಟ್ ಹಾಕ್ಸಿದ್ದು 10 ಲಕ್ಷ, ಗಿಡ ಎಲ್ಲ ನೆಟ್ಟು ಎಲ್ಲ ಮಾಡಿದ್ವಿ.
2017ರಲ್ಲೇ ಸರ್ MLA grant ಹಾಕಿ ಕೆಲಸ ಮಾಡಿ
ಈಗೆಲ್ಲ ಗಿಡಗಳೆಲ್ಲ ಬಂದಿದ್ವಿ ಸರ್.
ಕೆಲಸನೂ ಆಗಿತ್ತು. ಆ ಗಿಡ ಎಲ್ಲ ನೈಟ್ ಬರೋದು, ಕಿತ್ತಕ್ ಹೋಗೋದು. ನಾವು ಕಕ್ಕೆ ಕೊಡ್ತಾನೆ ಕಚ್ಚ ದೇವಸ್ಥಾನನೇ ಹೊಡೆದಾಕಿರೋ ಒಂದು ಗಣಪತಿ ದೇವಸ್ಥಾನನೇ ಹೊಡೆದಾಕಿದ್ರು
ಅದ್ರಲ್ಲಿ ಗಣೇಶನ ದೇವಸ್ಥಾನ ವಿಗ್ರಹ ಇತ್ತು, ಅದೆಲ್ಲ ಹೊಡೆದಾಕಿ ಡೆಮಾಲಿಷ್ ಮಾಡಿ ಇವರು ಸ್ವಂತ ಏನ್ ಬೇಕಿದ್ರು
ಹೆಂಗಂದ್ರೆ ಸರ್, ಇದೇ ಮೇನ್ ರೋಡು ಇದೆಯಾ ಹೆಂಗೆ ಅಂದ್ರೆ
ಸರ್. ಹಾಗಾಗಿ ಸರ್ ರೇವಣ್ಣ ಸಾಹೇಬರು ಇದ್ರ ಬಗ್ಗೆ ಚರ್ಚೆ ಮಾಡ್ತೇನೆ ಅಂತ ಹೇಳಿದೆ ಸರ್. ಅಗತ್ಯ ಕ್ರಮ ಈಗಲೇ ಪರಿಶೀಲಿಸಿ ತಾವು ಕೂಡ ಕೊಡಿ.
ಯಾಕಂದ್ರೆ ಅವರಿಗೆ ಸರ್ ನಿಮ್ಮಲ್ಲಿವೇ ನೋಟಿಸ್ ಕಳ್ಸಿದ್ರೆ ಲಾಕ್ ಮಾಡಕ್ಕೆ, ಲಾಕ್ ಮಾಡೋ
ಇಲ್ಲೇ ಇದೆ ನೋಡಿ ಸರ್, ಎಲ್ಲ ಇದೆ ಸರ್.
ಏನೇನು ಆಗಿದೆ ಟೋಟಲ್ ಫುಲ್ ಪಿಕ್ಚರ್ ಬರೋದು 20
ನಿಮ್ಮಲ್ಲೇ ಮಾಡಿದ್ದಾರೆ.
ಒಂದು ಅಕ್ನಾಲಜ್ಮೆಂಟ್
ಒಂಚೂರು ಹಿಂದೆ ಬನ್ನಿ, ಈ ಕಡೆ ಬನ್ನಿ.
ಬನ್ನಿ ಊರಲ್ಲ
ಹಾಂ ಅಣ್ಣ, ಹಿಂದೆಯಿಂದ ಮಾಡಿ. ಒಂದು ಕೊಡಿ ಸರ್, ಒಂದು ಕೊಡಿ.
ಇದನ್ನ ಸರ್ ನೀವು ಇಮಿಡಿಯೇಟ್ ಕ್ಯಾನ್ಸಲೇಷನ್ ಮಾಡಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕು.
ಏನ್ ಮಾಡ್ತಾರೆ ಗೊತ್ತಾ? ಸೀಟ್ ಹಾಕೋದು. ಏನ್ ಮಾಡೋದು ಗೊತ್ತಾ?
ನಾವು 200ರಿಂದ 250 ಕಿಲೋಮೀಟರ್ ಬಂದು ಸಾರ್ವಜನಿಕರ ಜಾಗಕ್ಕಾಗಿ ಗ್ರಾಮಸ್ಥರು ಹೋರಾಟ ಮಾಡ್ತಾ ಇದೀವಿ ಸರ್.
ಸೀಟ್ ಹಾಕೋದು, ತಗಡು ಸೀಟ್ ಹಾಕೋದು, ಬಾಡಿಗೆ ಕೊಟ್ಬಿಡೋದು ಯಾರಿಗಾರು. ಅಲ್ಲಿಗೆ ಹೋದ್ರೆ ನಮ್ಮ 13 ಜನ ಕೇಸ್ ಮಾಡಿದ್ದಾರೆ ಸರ್. 13 ಜನ ಮೇಲೆ ಕೇಸ್ ಮಾಡಿದ್ದಾರೆ ಅವರು.
ಇದಕ್ಕೆ ಕೇಳಕ್ ಹೋಗಿದ್ಕೆ ಸರ್ 13 ಜನದ ಮೇಲೆ ನಮ್ಮ ಗ್ರಾಮಸ್ಥರು 13 ಜನ ಮೇಲೆ FIR ಮಾಡಿದ್ದಾರೆ. ಅದಕ್ಕೆ ಹೊಣೆ ಯಾರು?
ಈಗ ನಾವು ಈಗ ನೋಡಿ ಸರ್, ಅಲ್ಲಿಂದ ಬಂದಿದ್ದೀವಿ, ಇದಕ್ಕೆಲ್ಲ ಒಣ ಖರ್ಚು ನಮ್ಮ
200 ಕಿಲೋಮೀಟರ್ 13 ವರ್ಷದಿಂದ ಹೋರಾಟ ಮಾಡಿರೋದಕ್ಕೆ.
ಅದನ್ನ ಮಾತಾಡೋಣ ಬಿಡಿ, FIR ಮಾಡಿರೋ
ಅಲ್ಲ, ಈಗ ಸಾಹೇಬರು ಹೇಳಿದ್ರು ಸಂಬಂಧಪಟ್ಟಂಗೆ CO ಗಮನಕ್ಕೆ ತರ್ತೀವಿ, ಬಂದ್ಬಿಟ್ಟು ಕಾನೂನಿನ ಚೌಕಟ್ಟಲ್ಲಿ
ಸರ್ 13 ವರ್ಷದಿಂದ COR ಗಮನಕ್ಕೆ ತರ್ತಾನೆ ಇದೀವಿ ಸರ್, ನಮ್ಗೆ ಏನು ಉಪಯೋಗ ಆಗ್ತಾ ಇಲ್ಲ.
ನಿಲ್ಲಿಸ್ತಾರೆ. ಏನ್ ಗೊತ್ತಾ, ನಾವು ಏನಾಯ್ತು ಗೊತ್ತಾ ಸರ್, ನಾವೇನಾಯ್ತು ಗೊತ್ತಾ, ನಾವು ಗಲಾಟೆ ಮಾಡ್ತೀವಲ್ವಾ, ಅವಾಗ ನಿಲ್ಲಿಸ್ತಾರೆ 3 ವರ್ಷ.
ಈಗ ಆಗಿರೋ ಉದ್ದೇಶ
3 ವರ್ಷ ನಾವು ಸುಮ್ಮನೆ ನಿಂತ್ಬಿಡ್ತೀವಿ. ಮತ್ತೆ ಏನ್ ಮಾಡ್ತಾರೆ, 3 ವರ್ಷ ಆದ್ಮೇಲೆ ಮತ್ತೆ ಕೋರ್ಟಿಗೆ ಹೋಗ್ಬಿಡ್ತಾನೆ.
ಮತ್ತೆ ಇನ್ನೊಂದ್ ಮಾಡ್ತಾರೆ.
ಬೇಡ. ಈಗ ಸಾಹೇಬ್ರು ಮಾತಾಡ್ತಾರೆ, ಚರ್ಚೆ ಮಾಡಿ ಏನ್ ಬೇಕು ಮುಂದೆ ಪಾರ್ಕಿಗೆ ಏನ್ ಮಾಡೋದು ವ್ಯವಸ್ಥೆ ಮಾಡೋಣ. ಈಗ ಮಾತಾಡ್ತಾರೆ ಸಾಹೇಬ್ರು.
ಪಾರ್ಕಿಗೆ ಗ್ರಾಂಟ್ ಇದೆ ಸರ್ ಆಲ್ರೆಡಿ ನಮ್ಮ ಪಂಚಾಯತಿ ಅದು ದುಡ್ಡು ಅಂಗಡಿ ಬಿಲ್ ಹಾಕನಲ್ಲ
ತಾವೇನು ಹೇಳಿದಿರಿ ಮನವಿ ಬಗ್ಗೆ ನಾವು ಹೋಗಿ ಸಾಹೇಬ್ರ ಜೊತೆ ಚರ್ಚೆ ಮಾಡ್ತೀವಿ. ಸಾಹೇಬರು ಮಾತಾಡ್ತಾರೆ, ಮಾತಾಡಿ ಅದು ಕಾನೂನು ಚೌಕಟ್ಟಲ್ಲಿ ಏನು
ಸರ್, ಪ್ರಾಣವಲ್ಲಿ ಕೊಡಲ್ಲ ಜಾಗ, ಅದ್ರಲ್ಲಿ ಮತ್ತೆಲ್ಲ
ಅಲ್ಲ ಸರ್, ಈಗ ಒಂದ್ ನಿಮಿಷ ಸರ್, ಈಗ ಅದು ಎರಡು ಕಮರ್ಷಿಯಲ್
ಹೆಂಗೆ ಅಂದ್ರೆ ಸೀಟ್ ಹಾಕಿ ಕೊಡೋದು, ಸೀಟ್
ಅವ್ರು ಏನಾರು ಮಾಡ್ಕೊಳ್ಳಿ ಸರ್,
ಬಾಡಿಗೆ ಕೊಟ್ಟಿದ್ದಾರೆ ಸರ್ ಕಮರ್ಷಿಯಲ್ ಬಿಲ್ಡಿಂಗ್ ಮಾಡಿ
ಬಂದ್ ಕಟ್ಟಿದ್ದಾರೆ.
ಕಂಪ್ಲೀಟ್ ಇವತ್ತು ಅದ್ ನಿಲ್ಲಿಸ್ಬೇಕು ಸರ್. ನಿಮ್ಮ ಅಧಿಕಾರಿಗಳು ನಮ್ಮ
ಹೇಳಿ ಹೇಳಿ ಸರ್,
ಇಲ್ಲ, ಅದನ್ನ ಒಂದು ತಾವು ಏನು ಹೇಳಿದಿರಿ ಅದನ್ನ ಗಮನಕ್ಕೆ ತಗೊಂಬರ್ತೀವಿ.
ಗ್ರಾಮಸ್ಥರು ಯಾವುದೇ ಫೋನ್ ಆಗ್ಲಿ, ಅಲ್ಲ ಸರ್ ಒಂದ್ ನಿಮಿಷ, ನಿಮ್ಮ ಅಧಿಕಾರಿಗಳು ಸರ್ ಯಾವುದೇ ನಮ್ಮ ಗ್ರಾಮಸ್ಥರು ಅಹವಾಲುಗಳನ್ನ ಸ್ವೀಕರಿಸ್ತಾ ಇಲ್ಲ.
ಸರ್. ಅಲ್ಲಿ ಕೆಲಸ
ನಾವು ಹೋದ್ರೆ ಏನೋ ಬೇಕಾಬಿಟ್ಟಿ ಉಡಾಫೆ
ಒಂದು ವರ್ಷ ಆಗಿದೆ ಸರ್.
ಹೋಗ್ತಾರೆ.
ನೋಡಿ ಇಲ್ಲಿ ನೀವು ನಿಮ್ಮ
ಮಾಡ್ತಾರೆ.
ಹೆಂಗೆ ಅಂದ್ರೆ ಹೋಗ್ತಾರೆ.
ಅಧಿಕಾರಿಗಳು ಕೊಟ್ಟು ಒಂದು ವರ್ಷ ಆಯ್ತು, ಒಂದು ವರ್ಷದ ಮೇಲೆ 4 ತಿಂಗಳಾಯ್ತು.
ಯಾರು ಏನ್ ಮಾಡೋದು, ಯಾರಾದ್ರೂ ಬಾಯ್ ನೋಟಿಸ್ ಅಂಟಿಸ್ತಾರೆ ಸರ್, ಬರ್ಡಿಗೆ ನೋಟಿಸ್ ಅಂಟಿಸ್ತಾರೆ.
ನಿಮ್ಮ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಸರ್.
ಅದಕ್ಕೆ ಕ್ರಮ ಕಾಣಕ್ಕಲ್ಲ ಅವ್ನ ಬಾಗಿಲಿಗೆ
Sir sir
ಸರ್ ಈಗ ಏನ್ ಕೆಲಸ ನಡೀತಿದೆ ಇಮಿಡಿಯೇಟ್ ಆಗಿ ಅದು ಹೇಳಿ ಸರ್, ನಿಲ್ಲಿಸ್ಲಿ.
ನಿಲ್ಸ್ಬೇಕು ಈಗ. ಇಲ್ಲ ಅಂದ್ರೆ ನಾಳಿಂದ ಅಲ್ಲಿ ಕೂತ್ಕೋತೀವಿ ಸರ್. ಯಾಕೆ
ಆಮೇಲೆ ಏನ್ ಚರ್ಚೆ ಮಾಡಿ ತಾವೇನ್ ಮಾಡ್ತಾರೆ ಮೀಟಿಂಗ್ ಮಾಡಿ ಮಾಡೋಣ.
KDB office sir, sir KDB office Hassan ಇರೋದ್ರಿಂದ ನಮ್ದೇನು ಇಲ್ಲ, ಇದು ಎಲ್ಲ ನೀವು ಬೆಂಗಳೂರಿಗೆ ಹೋಗಿ ಅಂದ್ರೆ ಇಡೀ ಗ್ರಾಮಸ್ಥರೆಲ್ಲ ಪ್ರತಿದಿನ ಬೆಂಗಳೂರಿಗೆ ಬರೋಕ್ಕಾಗಲ್ಲ ಸರ್. ನೀವ್ ಏನಕ್ಕೆ ಬ್ರಾಂಚ್ ಮಾಡಿದ್ರಲ್ಲಿ?
ಮಾತಾಡಿ ಸರ್, ನಿಮ್ಮ ಇವ್ರ ಹತ್ರ ಮಾತಾಡಿ.
ಉಡಾಫೆ ಉತ್ತರ ಬೇಡ ಸರ್. ನಾಳೆ ನಾವು ಇದಕ್ಕೆ ನೀವು ಸ್ಪಂದಿಸಲಿಲ್ಲ ಅಂದ್ರೆ ಆಫೀಸ್
ನೋಡಿ ಸರ್, ನಾಳೆ ನಿಲ್ಸ್ಕೊಳ್ಳ ನಿಮ್ಮ ಆಫೀಸ್ ಬಾಗ್ಲು ಹಾಕ್ತೀವಿ, ಅದ್ರಲ್ಲಿ ಅಣ್ಣ ಮಾತಿಲ್ಲ,
ಒಂದು ಮೀಟಿಂಗ್ ಕರೆಯಕ್ಕೆ ವ್ಯವಸ್ಥೆ ಮಾಡೋಣ ಬಿಡ್ರಿ.
ಬಾಗ್ಲಾಕ್ತೀವಿ, ಮುತ್ತಿಗೆ ಹಾಕ್ತೀವಿ, ಬೇರೆ ರೀತಿ ಜನಗಳ ಸಂಘರ್ಷಣೆ ಗುರಿ ಆಗೋದು ಬೇಡ ಸರ್.
ಇಲ್ಲ, ಮಾಡ್ತೀನಿ ಸರ್, ಅದನ್ನ ಮಾಡಿಸ್ತೀನಿ. ಮೀಟಿಂಗ್ ಕರೆಯೋ ವ್ಯವಸ್ಥೆ ತಾವೇನು ಗಮನಕ್ಕೆ ತಂದಿರ ಸಾಹೇಬ್ರೆ, ಇವತ್ತು ಮಾಡ್ತೀವಿ.
ಗ್ರಾಮಸ್ಥರು ಯಾರು ಮುಖ್ಯಸ್ಥರಿದ್ದಾರೆ ಒಂದ್ ನಾಲ್ಕೈದು ಜನ ಬರ್ರಿ ಕರ್ಲಿ
ಜೊತೆ ರೇವಣ್ಣ ಸಾಹೇಬ್ರ ಜೊತೆ ಎಲ್ಲ ಮೀಟಿಂಗ್ ಮಾಡ್ತಾರೆ.
ನಾವ್ ಹೇಳೋದು
ನಮಗೆ ಸರ್
ಸಾಹೇಬ್ರು ನಮ್ದು ಎರಡಕ್ಕೂ ಸೇರಿ ಸರ್ ಅಕ್ಕಪಕ್ಕ.
ಏನ್ ಗೊತ್ತಾ ಸರ್, ಅದ್ ನಿಂತಬೇಕಾ ಸರ್?
ಯಾರಿಗೂ ಸರ್ ವೈಯಕ್ತಿಕವಾಗಿ ಯಾರು ಕೇಳ್ತಾ ಇಲ್ಲ ಇಲ್ಲಿ ಅದನ್ನ.
ಈಗ ಅದು ನಾಳಿಂದ ಬಾಗ್ಲಾಕ್ಬೇಕು.
ಇಲ್ಲ ಇಲ್ಲ, ಕರೆಕ್ಟ್ ಇದೆ.
ಯಾಕೆಂದ್ರೆ ನಾಳೆಗೆ, ಯಾಕೆಂದ್ರೆ
ತಾವು ಕೇಳೋದು ಪ್ರಶ್ನೆ ಏನಿದೆಯಲ್ಲ ಸಾಹೇಬ್ರ ಗಮನಕ್ಕೆ ತಗೊಂಡ್ಬರ್ತೀವಿ.
ವೈಯಕ್ತಿಕವಾಗಿ ಯಾರೂ ಕೇಳ್ತಾ ಇಲ್ಲ ಸರ್.
ಸರ್ ಇದೇನ್ ನಮಗೇನ್ ಕೇಳ್ತಾ ಇಲ್ಲ, ವೈಯಕ್ತಿಕ ನಾವ್ ಯಾರೇ ಕೇಳ್ತಾ ಇಲ್ಲ.
ತಗೊಂಬಂದ್ಬಿಟ್ಟು ಈಗ ಏನ್ ತಾವು ಒಂದು ಸಭೆ ಕಂಡಕ್ಟ್ ಮಾಡ್ಬೇಕಂತ ಹೇಳ್ತಾ ಇದ್ದಿಲ್ಲ, ಅದಕ್ಕೊಂದು ಇಮಿಡಿಯೇಟ್ ಆಗಿ ಸಭೆ
10 ಜನಕ್ಕೆ ಉಪಯೋಗ ಆಗ್ಲಿ ಅಂತ.
ಅದು ಪಾರ್ಕ್ ಆಗೇ ಬೇಕು ಸರ್. ನೀವು ಸರ್ ಇವತ್ತೇ ನೀವು ಅಲ್ಲಿ ನಡೀತಾ ಇರೋಂಥ ಕಾರ್ಯಚಟುವಟಿಕೆಗಳೇನಿದೆ ಸ್ಟಾಪ್ ಮಾಡಿಸ್ಕೋಬೇಕು.
ನಾವಿನ್ನ ಮನೆಗೆ ಯಾರೇ ಕೊಡಿ ಅಂತ ಕೇಳ್ತಾ ಇಲ್ಲ. ಇದ ಸರ್ ನೋಟಿಸ್ ಹಾಕಿದ್ರೆ ಅಣಿಸಿದಾರೆ, ಕಟ್ಟದ ಕೇಳಿ ಅವ್ನ್ ಕಿತ್ತಾಕ್ತಾನೆ ಮಾಡ್ಕೊ ಬರ್ತಾನೆ.
ನೋಟಿಸ್ ಹಾಕ್ತಾರೆ, ಕಿತ್ತಾಕ್ತಾರೆ ಇವರು. ನೀವು ಯಾವುದೇ ರಾಜಕಾರಣಿಗಳಿಗೆ ಸ್ಪಂದಿಸಂಗಿಲ್ಲ ಸರ್.
ಸರ್ ರಾತ್ರಿ ಹೊತ್ತಿನಲ್ಲಿ ಕೆಲಸ ಮಾಡ್ತಾನೆ, ಊರವ್ರೆಲ್ಲ ಹೋಗಿ ನೋಡಕ್ಕಾಗಲ್ಲ.
ಇದು ನ್ಯಾಯಯುತವಾಗಿರ್ಬೇಕು. ಪ್ರತಿದಿನ ಸರ್, ಸಾರ್ವಜನಿಕರಿಗೆ ಪ್ರತಿದಿನ ಹೋಗಿ ನೋಡಕ್ಕಾಗತ್ತ ಸರ್? ನಮ್ಮನೆ ಕೆಲಸ ನೋಡ್ಕೊಳಕ್ಕೆ ಆಗಲ್ಲ. ಸಾರ್ವಜನಿಕರ ಕೆಲಸ ಪ್ರತಿದಿನ. ನಾವು 13 ವರ್ಷದಿಂದ ಹೋರಾಟ ಮಾಡ್ತಿದ್ವಿ, ಯಾವುದೇ ಪ್ರತಿಫಲ ಸಿಗ್ತಾ ಇಲ್ಲ.
2013ರಿಂದ ಸರ್ 25 20 ಗಂಟೆ
ತಿಂಗಳಿಗೆ 2 ಲಕ್ಷ ಬಾಡಿಗೆ ಕೊಡ್ಕೊಂಡವ್ರೆ ಸರ್. ತಿಂಗಳಿಗೆ 2 ಲಕ್ಷ ರೂಪಾಯಿ ಬಾಡಿಗೆ ಕೊಡ್ಕೊಂಡವ್ರೆ. ಅದನ್ನ ಯಾರ ಜಾಗ ಅಂತ ಕೊಟ್ಟಿದ್ದಾರೆ?
ಅಲ್ಲ ಕರೆಕ್ಟ್, ತಾವು ಹೇಳಿದೆಲ್ಲ ಈಗ ಗಮನಕ್ಕೆ ತಗೊಂಡ್ಬರ್ತೀನಿ sir
ಸರ್, CS
ನಿಮ್ಮ
ಸಾಹೇಬ್ರಿಗೆ.
ಸಾಹೇಬ್ರು ಹೇಳಿದ್ರು ನನ್ನ ಪ್ಲಾನಿಂಗ್ ಮಂಜೂರೇ
ತಗೊಂಡ್ ಸಾಹೇಬ್ರ ಜೊತೆ
ಮಾತಾಡ್ತಾರೆ ಬಿಡಿ,
ಮಾಡಿಲ್ಲ, ಯಾವ ತರ
ಚರ್ಚೆ ಮಾಡಿ
ಮಾತಾಡ್ತಾರೆ ಸಾಹೇಬ್ರ ಹತ್ರ.
ಸರ್ ನೀವು ನೋಡಿ ಸರ್, ನೀವು ಇವತ್ತು ಫೋನ್ ಮಾಡಿ ನಿಲ್ಲಿಸಿದ್ರೆ ನಾಳೆಗೆ ಆಫೀಸ್
ಅವರು ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅಂತ.
ಮುತ್ತಿಗೆ ಹಾಕ್ತೀವಿ ಸರ್.
ಅದ್
ಕೂತಿದ್ವಿ ಪಾಪ. ಯಾಕೆ
ಇದಕ್ಕೆಲ್ಲ
ಮಾಡೋಣ ಬಿಡಿ,
ಅಲ್ಲಿರೋ ಅಧಿಕಾರಿಗಳಿಗೆ ತೊಂದರೆ ಆಗ್ಬಾರ್ದು.
ನೇರ ಹೊಣೆ ನಿಮ್ಮ ಕೆಡಿಬಿ ಅಧಿಕಾರಿಗಳೇ ಆಗ್ತಾರೆ
ಯಾಕಂದ್ರೆ
ಅಲ್ಲಲ್ಲ ಕರೆಕ್ಟ್, ತಾವು ಹೇಳಿದ್ದು ಸಾಹೇಬ್ರ ಗಮನಕ್ಕೆ
ಅಂಥದ್ದೇನಾಗಲ್ಲ ಬಿಡ್ರಿ ಈಗ.
ಸರ್. 13 ವರ್ಷ ಹೋರಾಟ ಸರ್.
ತಗೊಂಬಂದು ನಾನು ಹೋಗಿ ಈಗ ಹೇಳ್ತೀನಿ ಒಂದು.
ನಾನು ಮಾತಾಡ್ತೀನಿ, ಫೋನ್ ಮಾಡಿ ಮಾತಾಡ್ತೀನಿ, ನಿಲ್ಸಕ್ಕೆ ಹೇಳೋಣ.
ಇವತ್ತು ಇಷ್ಟು ಜನ ಕೆಲಸ ಬಿಟ್ಟು ಬಂದಿದ್ದಾರೆ ಸರ್. ನೋವನ್ನು ಅರ್ಥ ಮಾಡ್ಕೋಬೇಕು ಸರ್.
ನಿಲ್ಸ್ತಾ ಹೋದ್ರೆ ನಾಳೆ ಅಲ್ಲಿ ಸ್ಟ್ರೈಕ್ ಮಾಡೋಣ ಬಿಡಿ.
ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ನಾಗತೊಳ್ಳಿ ಗ್ರಾಮ ಅಂತ, Hassan taluk, industrial area, KDB ಒಳನಿಸ್ಪುರ ರಸ್ತೆ. 2013ರಲ್ಲಿ KDB ಅಧಿಕಾರಿಗಳು ಅದು ಪಾರ್ಕ್ ಜಾಗ ಮೀಸಲಿಟ್ಟಿದ್ರು. ಯಾವಾಗ 93ರಿಂದ ಹಿಡಿದು 2013 ಗಂಟೆಲೂ ಪಾರ್ಕ್ ಜಾಗ ಅಂತಲೇ ಇತ್ತು ಅದು. ಅದರಲ್ಲೂ ಸರ್ಕಾರಿ ಗೋಮಾಳದ ಜಾಗ ಅದು. ಸರ್ಕಾರಿ ಗೋಮಾಳದ ಜಾಗ ತಗೋಗಿ ಪಾರ್ಕಿಗೆ ಮೀಸಲಿಟ್ಟಿದ್ರಲ್ಲ, ಅದಕ್ಕೆ ನಾವು ಸುಮ್ಮನಿದ್ದು, ಊರು ಗ್ರಾಮಸ್ಥರಿಂದ ಪಾರ್ಕ್ ಅಲ್ಲ ಸಾರ್ವಜನಿಕ ಅನುಕೂಲ ಅಂತ ಹೇಳಿ ಸುಮ್ಮನಿದ್ದು ಜನ ಎಲ್ಲವ. 2013ರಲ್ಲಿ ಜಗದೀಶ್ ಚಂದ್ರರಿಗೆ ಅಲಾಟ್ಮೆಂಟ್ ಮಾಡಿಬಿಟ್ರು KDB ಕಲ್ಲು ಬಂಡೆಗಳಿಂದ ಕೂಡಿದೆ ಇದು, ಪಾರ್ಕ್ ಜಾಗ ಮಾಡೋಕ್ಕಾಗಲ್ಲ, ಫ್ಯಾಕ್ಟ್ರಿ ಕಟ್ಬೋದಂತೆ, ಪಾರ್ಕ್ ಜಾಗ ಮಾಡೋಕ್ಕಾಗಲ್ಲ ಅಂತೇಳಿ ಅಲಾಟ್ಮೆಂಟ್ ಮಾಡಿಬಿಟ್ರು. ಮತ್ತೆ ಎಲ್ಲ ಊರು ಗ್ರಾಮಸ್ಥರೆಲ್ಲ ಸ್ಟ್ರೈಕ್ ಮಾಡಿ ಮತ್ತೆ ಸುಳ್ಳು ಮಾಹಿತಿ ಕೊಟ್ಟು ಎಲ್ಲ ಮಾಡಿದ್ರು.
ಸುಳ್ಳು ಮಾಹಿತಿ ಕೊಟ್ಟು
ಮತ್ತೆ ಊರು ಗ್ರಾಮಸ್ಥರು ಹೋಗಿ ಸ್ಟ್ರೈಕ್ ಮಾಡಿ ನಿಲ್ಲಿಸ್ತು. ನಿಲ್ಲಿಸಿ ಆದಮೇಲೆ ವಿಧಾನಸೌಧಕ್ಕೆ ಅಧಿವೇಶನದಲ್ಲಿ ರೇವಣ್ಣ ಸಾಹೇಬರು ಅಧಿವೇಶನ ಸಿದ್ದರಾಮಯ್ಯ ಸಾಹೇಬರು ಕ್ಯಾನ್ಸಲೇಷನ್ ಮಾಡಿದ್ರು ಜಾಗವ, ಪಾರ್ಕೆ ಮೀಸಲಿಡಿ ಅಂತೇಳಿ ಅಧಿವೇಶನದಲ್ಲಿ ಅಲಾಟ್ಮೆಂಟ್ ಆಯ್ತು.
ಇದು ಪಾರ್ಕಿಗೆ ಮೀಸಲಿಡು
ಮತ್ತೆ ಪಾರ್ಕ್ ಮಾಡಿ ಅಂತಲೇ ಮತ್ತೆ ಮಾಡಿ ಆದ್ಮೇಲೆ 2017 ಗಂಟೆ ಯಾರೂ ಅದಕ್ಕೆ ಹೋಗ್ಲಿಲ್ಲ, ಹಂಗೆ ಇತ್ತು. 2017ರಲ್ಲಿ ಪಾರ್ಕಿಗೆ ಟೆಂಡರ್ ಕರೆದ್ರು ಜಾಗ ಮತ್ತೆ ಪಾರ್ಕ್ ಮಾಡಿ ಅಂತೇಳಿ. ಪಾರ್ಕ್ ಮಾಡಿ ಆದ್ಮೇಲೆ ಮತ್ತೆ ಮಾಡಿದ್ರು. 2017ರಿಂದ ಸುಮ್ಮನಿದ್ದು ಮತ್ತೆ 23ಕ್ಕೆ ಬಂದರು. 23ಕ್ಕೆ ಬಂದ್ಬಿಟ್ಟು ಕೋರ್ಟಿಂದ ಐತಿ ಅಂತೇಳಿ ಬಂದರು. ಅಲ್ಲಿ ನಮ್ದೊಂದು ದೇವಸ್ಥಾನ ಕಟ್ಟಿದ್ದು, ಗಣಪತಿ ದೇವಸ್ಥಾನ ಇತ್ತು. ಆ ದೇವಸ್ಥಾನನ ಉಣ್ಸಿ ಹಾಕ್ಯಾರೆ, ದೇವಸ್ಥಾನನೂ ಇಲ್ಲ. ಮತ್ತೆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಆಗಿತ್ತು. ಆಕೆ ಗಿಡ ಮರಗಳೆಲ್ಲ ನೆಟ್ಟಿದ್ದು, ಆ ಗಿಡ ಮರ ಸಮೇತವಾಗಿ ಕಿತ್ತಾಕ್ಯಾರೆ, ನೈಟ ನೈಟ ಕಿತ್ತಾಕಿದ್ದಾರೆ. ಮತ್ತೆ ಇದು MLA ಗ್ರಾಂಟಲ್ಲೂ ಗ್ರಾಂಟ್ ಆಗಿತ್ತು, ಅದು ಕೆಲಸ ಮಾಡಿದ್ದು. ಎಲ್ಲಾನು ತೆಗೆದು ತೆರವುಗೊಳಿಸಿ ದೇವಸ್ಥಾನನ ನೈಟ ನೈಟ ಉಣಿಸಿ ಹಾಕಿ 13ರಿಂದ ಇಲ್ಲಿವರೆಗೂ ಯಾವುದೇ ಥರದ ನಮಗೆ ಸಿಗ್ತಾ ಇಲ್ಲ, ನಮಗೆ ನ್ಯಾಯ ಒದಗಿಸಿಲ್ಲ, ನ್ಯಾಯ
ನಮ್ಮ ಹೋರಾಟಕ್ಕೆ
ನ್ಯಾಯ ಸಿಗ್ತದೆ.
ಸಿಕ್ಕಿಲ್ಲ. ಈಗೇನಾರ ನಾವು ಜಿಲ್ಲಾ ಮಟ್ಟದಿಂದ ಕೇಂದ್ರ ಕಚೇರಿವರೆಗೆ ಬಂದಿದ್ದೀವಿ. ಈಗೇನು ನ್ಯಾಯ ಒದಗಿಸ್ತವರೆ ಮುಂದಿನ ದಿನಗಳಲ್ಲಿ ಆ ಉಗ್ರ ಹೋರಾಟ ನಡೀತೆ.
ಉಗ್ರ ಹೋರಾಟ ನಡೆಯುತ್ತೆ.
ಸುತ್ತಮುತ್ತ ಹತ್ತಳ್ಳಿಲಿವೆ 10,000 ಜನ ಸೇರಿ KDB office ಮುಂದೆ ಬಿಡಲ್ಲ ಯಾರಿಗೂ, ಬೀಗ ಹಾಕ್ತೀವಿ ಅದೇ ಆಫೀಸ್.
ಮುತ್ತಿಗೆ
ಇವತ್ತೇನಾರು ತೀರ್ಮಾನ ಕೈಗೊಳ್ಳಲ್ಲ ಅಂದ್ರೆ ನಾಳಿಂದ KDB office ಬೀಗ ಹಾಕ್ತೀವಿ. ಏನು ಹಳ್ಳಿ ಕುಡಿಕೆ ತರ ಕೂಡ್ಕೇಳಿ, ನಮ್ಮ ಮನೆಗೆ ಯಾರೇನು ಕೇಳ್ತಿಲ್ಲ. ಯಾವನ್ನೋ ಒಬ್ನಿಗೆ 16 ಕೋಟಿ ಆಸ್ತಿ ಮಾರ್ಬಿಟ್ಟು ನ್ಯಾಯ ಕೇಳಕ್ ಹೋದ್ರೆ ನಮ್ಮ ಮೇಲೆ 16 ಜನ ಮೇಲೆ FIR ಮಾಡಿಸಿದ್ದಾರೆ.
ಸಾರ್ವಜನಿಕರ ಆಸ್ತಿ ಉಳಿಸಿ ಅಂತ ಕೇಳಕ್ ಹೋದ್ರೆ ಪೊಲೀಸ್ ಇಲಾಖೆಯವ್ರು ನಮ್ಮ ಮೇಲೆ FIR ಮಾಡ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ರಾಜಕೀಯ ಅವ್ರಿಗೆ ಹೇಳ್ತಾರೆ ಅಂತ ಎಲ್ಲರಿಗೂ ಹೇಳ್ತಾರೆ. ನ್ಯಾಯಬದ್ಧವಾಗಿ ಯಾರೂ ಇಲ್ಲ ಇಲ್ಲಿ. ಭ್ರಷ್ಟಾಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಹುಟ್ಟಿರೋದು, ನ್ಯಾಯಕ್ಕಾಗಿ ಯಾರು ಹುಟ್ಟಿಲ್ಲ. 25 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ, ನ್ಯಾಯ ಸಿಗೋ ಗಂಟ ನಾವು ಯಾವುದೇ ಕಾರಣಕ್ಕೂ ಜಾಗ ಬಿಡಲ್ಲ. ನ್ಯಾಯಕ್ಕಾಗಿ ನಾಳೆಯಿಂದ ಇವತ್ತೇನಾರು ಅವ್ರ ತೀರ್ಮಾನ ಕೈಗೊಳ್ಳಲ್ಲ ಅಂದ್ರೆ ನಾಳೆಯಿಂದ KDB office ಮುಂದೆ ಬೀಗ ಹಾಕ್ತೀವಿ ಗೇಟಿಗೆ. ನಮ್ಮ ಕೂಡಿಕೆ ತರ ಕೂಡಿಕೆ ಹೇಳಿ, ಅಲ್ಲೇ ಊಟ ಕೇಳಿ, ದನ ಕರ ಎಲ್ಲ ಅಲ್ಲೇ ಕಟ್ಟಾಕ್ತೀವಿ, ಅದೇ ಮಾಡ್ಕೊತಾರೆ ಮಾಡ್ಕೊಳ್ಳಿ. MB Patil ಸಾಹೇಬ್ರು ಉಳಿಸ್ಕೊಡಿ ಅಂತ ಒಂದು ಲೆಟರ್ ಕೊಟ್ಟಿದ್ದಾರೆ ಮೊನ್ನೆ. ಅದಕ್ಕೂ KDB ಅಧಿಕಾರಿಗಳು ಕ್ರಮಗಳು ಸ್ಪಂದಿಸ್ತಾ ಇಲ್ಲ ಅಂದ್ರೆ, ಮಿನಿಸ್ಟರ್ ಕೊಟ್ಟು ಲೆಟರ್ಗೂ ಸ್ಪಂದಿಸಕ್ಕಲ್ಲ ಅಂದ್ರೆ ಇನ್ಯಾರಿಗೆ ಸ್ಪಂದಿಸ್ತಾರೆ ಅಧಿಕಾರಿಗಳು? ಇನ್ಯಾವ ತರ ಸ್ಪಂದಿಸ್ತಾವ್ರೆ ಅಧಿಕಾರಿಗಳು?
ಇದಕ್ಕೆಲ್ಲ ಕಾರಣ ಯಾರು ಸರ್? ಮುಖ್ಯ ಕಾರಣ ಯಾರು ಸರ್? ಒಂದೇ ಮಾತಲ್ಲಿ.
ಸರ್, ಇದು ಜಗದೀಶ್ ಅಂತ ಓನರು, ಖಾಸಗಿ ವ್ಯಕ್ತಿ, ರಾಜಕೀಯ ವ್ಯಕ್ತಿಗಳು ಇಟ್ಕೊಂಡು ಯಾವ ರಾಜಕಾರಣಿಗಳು ಯಾವ ಪಾರ್ಟಿಗೆ ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಈ ಪಾರ್ಟಿಲಿ ಯಾವ ಪಾರ್ಟಿ ಬರುತ್ತೆ ಆ ಪಾರ್ಟಿಗೆ ಹೋಗ್ತಾರೆ ಇಲ್ಲಿ.
ಹ್ಮ್ ಹ್ಮ್
ಅವ್ರಿಗೇನೋ ಈಗ ಗೊತ್ತಲ್ಲ ಇವತ್ತು ನಡೆಯೋದು, ನಮಗೆ ಗೊತ್ತಿರ್ತಕ್ಕಂಡಿದ್ರಿಗಿದ್ರೆ ಹೇಳ್ಬೋದಾಯ್ತು.
ಹ್ಮ್.
ಅದೆಲ್ಲ ಬೆಸ್ಟ್ ಅಧಿಕಾರಿಗಳು ಕಾರಣ ಇದಕ್ಕೆಲ್ಲ ಮೈನ್ ಬೆಸ್ಟ್ ಅಧಿಕಾರಿಗಳು ಕಾರಣ. ಯಾಕೆ ಅಂದ್ರೆ KDB ಕಲ್ಲು ಬಂಡೆಗಳಿಂದ ಕೂಡಿದೆ ಅಂತ ಕೊಟ್ಟಾರೆ ಮಾಹಿತಿ, ಸುಳ್ಳು ಮಾಹಿತಿ ಕೊಡೋದು. ಕಲ್ಲು ಬಂಡೆಗಳಿಂದ ಪಾರ್ಕ್ ಮಾಡಬಹುದು, ಫ್ಯಾಕ್ಟ್ರಿ ಮಾಡಕ್ಕಾಗತ್ತೆ, ಫ್ಯಾಕ್ಟ್ರಿ ಕಟ್ಬೋದಂತೆ. ಕಲ್ಲು ಬಂಡೆ ಕೊಡಿದ್ರೆ ಫ್ಯಾಕ್ಟ್ರಿ ಮಾಡಕ್ಕಾಗಲ್ವಂತೆ, ಇದು ಉದ್ಯಾನವನ ಮಾಡಕ್ಕಂತೆ. ಹಂಗಂತ ಮಾಹಿತಿ ಸುಳ್ಳು ಮಾಹಿತಿ ಎಲ್ಲ ಕೊಟ್ಟು ಮಾಡಿದಾರೆ ಸರ್. ಇದು ಮುಂದಿನಲ್ಲಿ ಏನು ಉಗ್ರ ಹೋರಾಟ ಆಗುತ್ತೆ. 25 ವರ್ಷ ಐತೆ, ಇನ್ನು 50 ವರ್ಷ ಅಲ್ಲಿ ಕೊನೆ ಕಾಲಕ್ಕೆ KDB ಆಫೀಸ್ಗೆ ಬೀಗ ಹಾಕ್ತೀವಿ. ಅದನ್ನೇ ಪಾರ್ಕ್ ಮಾಡ್ಕೊಡ್ಲಿ ಏನೈತಿ.
ಬೇಡಕ್ಕೆ ಬೇಡ.